ಲೇ ಸುಮಿ, ಲೇ ಸುಮಿ.
ಓ ಅತ್ತೆ.
ಏ ಬಾರಲೇ ಇಲ್ಲಿ.
ಏನತ್ತೆ ಕರೆದಿದ್ದು?
ನೋಡು, ನಂಗೊಂದು ಸ್ವಲ್ಪ ಚುಮ್ಮರಿ ಒಗ್ಗರ್ನಿ, ಆಮೇಲೆ ಚಾ ಮಾಡ್ಕೊಂಬಾ.
ಯವ್ವ, ಈಗಾರ ರೊಟ್ಟಿ ತಿಂದಿ ಅಲ್ಬೇ? ನಾನು ನೀನು ಕೂಡ ರೊಟ್ಟಿ ತಿಂದು ಕೈ ತಕೊಂಡು ಕುಂತೇವಿ, ಮಚ್ಚು ಮರಿ ಒಗ್ಗರಣೆ ತಿಂತೇನ? ಅದು ಹೊಟ್ಟೆ ಏನಾಗಬಾರ್ದು.
ಏನೆಲ್ಲ ಬಾಡ್ಯಾ? ಹಾಂ, ನಾ ತಿಂದ್ರೆ ನಿನಗೇನು ತ್ರಾಸ ಆಗಕತ್ತೈತಿ? ನಾನು ಹೊಟ್ಟಿಗೆ ನಾ ತಿಂತೇನೆ. ಇನ್ನು 2 ದಿನ ಬದುಕಿರ್ತಾನೋ ಯಾರಿಗೆ ಗೊತ್ತ? ಅಲ್ಲ, ತಲೆಗಿನ ಕೂದಲಂತೂ ಉದುರಿ ಹೋದು ಬಳ ಬಳ. ನಾನು ಏನು ಇರ್ತಾನೋ ಬದುಕ್ತಾನೋ ಸಾಯ್ತಾನೋ ಅಂತ ಗೊತ್ತಿಲ್ಲ. ಇರುತನ ಚಂದಂಗೆ ಹೊಟ್ಟೆ ತುಂಬ ನನಗೆ ಏನೇನು ಆಸೆಲ್ಲ ಎಲ್ಲ ತಿಂದ ಹೋಗ್ಬಿಡ್ತಾನೆ. ನಾಳೆ ಸತ್ತಾಗ ನೀವು ಅದನ್ನ ಇಟ್ನೆ, ಇದನ್ನ ಇಟ್ನೆ, ಅದನ್ನ ಮಾಡಿನೆ, ಇದನ್ನ ಮಾಡಿನೆ ಅಂದ್ರೆ ಇನ್ನು ನಾನು ಬಂದು ತಿಂತೇನೆ? ಇಲ್ಲ, ಸತ್ತಾಗಿಡೋ ಬದಲಿ ಈಗ ನನಗೆ ಏನೇನು ಬೇಕು ಏನೇನು ಬೇಕೆಲ್ಲ ಮಾಡ್ಕೊಡ್ರಿ, ನಾ ಸಾಯೋವರೆಗೂ ಸಾಕು ನನಗೆ, ಎಲ್ಲ ತಿನ್ನಿಪಾ ಅಂತೇಳಿ ತೃಪ್ತಿಯಾಗಿ ಹೋಗ್ತೇನೆ. ಅದನ್ನ ಬಿಟ್ಟು ನೀ ಏನು ಹಿಂಗೆ ಮಾತಾಡತ್ತಿ ನನಗೆ?
ಹೋಗು ನೀನು ಅವನತ್ ಏನಾರ ಮಾಡ್ಕೊಂತ ಹೋಗು.
ಹಾಂ ಆಯ್ತು ರೀ ಅತ್ತಿ. ಮತ್ತೆ ಇನ್ನೇನು ಮಾಡೋದು, ನಿಮಗೆ ಬೇಕು ಅಂದ್ಕೊಳ್ಳೋ ಕೊಡಲೇಬೇಕಲ್ಲ. ಚುಮ್ಮರಿ ಖಾರ ಹಚ್ಚಿದ್ದದ ಬೆಳ್ಳುಳ್ಳಿವು ಮಸ್ತ್ ಬಡಂಗತಿ ಆಗಿದಾವ, ಅವ್ನು ತಂದು ಕೊಡ್ತಾನೆ. ಮತ್ತು ಇದನ್ನ ಏನದು ಚಾ ಕೊಡ್ತೇನೆ, ಕುಡೀರಿ. ಸುನಂದವ, ಸುನಂದವ.
ಅದು ಯಾಕೆ ಹಂಗೆ ಬಡ್ಕೊಳತಿಲ್ಲ? ಇನ್ನೂ ಹೊರಗೆ ನಿಂತ ಸುನಂದವ ಸುನಂದವ ಅಂತ ಕರೆದಿರ ಅದರ ಅಂದ ಒಳಗೆ ಬಂದು ಸುನಂದವ ಸುನಂದವ ಅಂತ ಕರಿತಿಯಲ್ಲ, ಬಾ ಬಂದಿದಿ ಮತ್ತೇನ?
ಏನ್ಯವ, ಬಂದ್ರು ಒಂದು ಮಾತಾಡ್ತಿ, ಬರ್ದ್ರು ಒಂದು ಮಾತಾಡ್ತಿ, ನೀನಂತೇಳಿ ಹೇಗೋದ್ ನೋಡ ಭಾಳ ಕಠಿಣ ಐತಿ.
ಹೌದ್ಲೇ ಬಿತ್ರಿ, ಬಂದದ್ದೇನು ಹೇಳೀಗ?
ಏನು ಕುಂದ್ರ ಅಂತಾರವ, ಹಂಗೆ ಹೇಳ ಅಂತಾರ. ಈಗ ಹೇಳ್ರಿ ನೋಡು, ಕುಂದ್ರ ಅಂದ್ರೆ ಕುಂದಿರ್ತಾನ, ಇಲ್ಲಾಂದ್ರೆ ಹೊಕ್ಕೇನಂತ.
ಕುಂದ್ರಾಕ ಬಂದಿದಿ, ಕುಂದ್ರ ಮತ್ತ. ಅಲ್ಲಲ್ಲಿ ಈಗ ನಿನಗೇನು ಹೋಗೋದು ಬಂದತ್ತಂತನ್ನ ಮುದುಡಿ ಆಗಿದಿ, ತಲೆಯಾಗಿನ ಕೂದ್ಲ, ಹಾಂ, ಕಣ್ಣ ಮ್ಯಾಗಿನ ಕೂದ್ಲ ಎಲ್ಲ ಬೆಳ್ಳಗಾಗಿದಾವೆ. ಅಂತದ್ರಾಗ ಈ ಡ್ರೆಸ್ ಏನ, ಇದೇನಿದೆ ಈ ಹೊಲಸು ಪ್ಯಾಂಟು, ಅದ್ರ ಮ್ಯಾಲೆ ಸಣ್ಣ ಹುಡುಗರಂಗೆ ಸರ, ಅದ್ರ ಮ್ಯಾಲೆ ಒಂದು ವೇಲ್ ಅಂತ, ಅದ್ರ ಮ್ಯಾಲೆ ಒಂದು ಜಾಕೆಟ್ ಅಂತ, ಇದೇನು ಹೋಗೋದು ಬಂದೈತೆ ನಿನಗೆ? ಒಂದು ನೆಟ್ಟಗೆ ಸೀರೆ ಉಟ್ಕೊಂಡ್ರೆ ಹೆಣ್ಣು ಮಕ್ಳು ಮಹಾಲಕ್ಷ್ಮಿ ಆಗತ್ತೆ ಕಾಣ್ತಾರೆ. ಮುದುಡಿ ಆದ್ಮೇಲೂ ನಿಂಗೆ ಇದೇ ಪರಿಸ್ಥಿತಿ ನೋಡ್ಲಿ.
ಸರಿ ಸರಿ, ನೀವೆಲ್ಲ ಮಾತಾಡ್ಕೊಡ್ರಿ, ಎಲ್ಲ ಹೆಂಗಸೂರು ಅದರಿ, ಮತ್ತು ನಂದೇನು ಕೆಲಸ ಇಲ್ಲಿ, ನಾನು ಹೊಲಕ್ಕೆ ಹೊಕ್ಕೇನಂಗಾರ.
ಇಲ್ಲ ಅಣ್ಣ ವಿಠಲಣ್ಣ, ಕುಂತ್ಕೋರಿ ವಿಠಲಣ್ಣಾರ. ಎಲ್ಲಾರ ಜೊತೆ ಮಾತಾಡಕ ಸ್ವಲ್ಪ ನಂದು ಕೆಲಸ ಐತಿ, ಅದಕ್ಕೆ ಬಂದೇನಿ. ನೀವೇನು ಹೇಳ್ತಾರೋ ಇಲ್ಲ ನೋಡ್ರಿ, ಆಮೇಲೆ ವಿಚಾರ ಮಾಡೋಣಂತ.
ಏನು ಹೇಳೋದು? ಏನು ಈ ಮನೆ ಪತ್ರ ಬರೆದು ಕೊಡ್ಲೆ ನಿನಗೆ ಹೇಳೋದನತಿ?
ನೋಡ, ನೀ ಹಿಂಗೆ ಮಾತಾಡಕತ್ತಂದ್ರ ನಾ ಹೋಗ್ಬಿಡ್ತಾನೆ ನೋಡು. ಹೇಳೋದನ್ನ ವಿಷಯನೂ ಹೇಳೋದಿಲ್ಲ.
ಹೇಳುವಂಗಿದ್ರೆ ಹೇಳೇ ಹೇಳ್ತಿ, ಇಲ್ಲಂದ್ರೆ ಹೊಕ್ಕಿ. ನನಗೇನಾಗಬೇಕೈತಿ? ನನ್ನ ಮಾತು ನಾ ಮಾತಾಡೋದ ಹಿಂಗೆ.
ಅಪ್ಪಿ ಸ್ವಲ್ಪ ಸುಮ್ಮಿರಿ, ಅವ್ರೇನೋ ಹೇಳಕ್ ಬಂದಾರ, ಕುಂದಿರಿ ಚಿಗೋರಿ. ಅದು ಏನು ಹೇಳ್ಬೇಕಂತಂದ್ರೆ ಸುಮವ್ವ, ನಮ್ಮೂರಂತೇಳಿ ಒಂದು ಚಲೋ ಮನಿತಾನ ಐತಿ. ನೀನು ಮೊನ್ನೆ ನಿನ್ನ ಮಗಳನ್ನ ಬಡಿಯೋದ ಇಡೀ ಊರಿಗೆ ಸುದ್ದಿ ಕೇಳೈತಿ ಆಜು ಬಾಜು. ಅದಕ್ಕೆ ಎಲ್ಲರಿಗೂ ಬಡದ ನೀ ಕೊಲೆದ ಹಾಕಿದಿ ಅಂತನೂ ಗೊತ್ತಾಗೈತಿ. ಹಾಂ, ಇಡೀ ಊರಿಗೆ ಸುದ್ದಿ ಟಾಮ್ ಟಾಮ್ ಆಗೈತಿ. ಏನು ಹೇಳತ್ತೆ ನಮ್ಮ ತಾಯಿ ನೀನು? ನಾ ನನ್ನ ಮಗಳನ್ನ ಎದಕ್ಕೆ ಹೊಡ್ತೇನೆ? ಹಾಂ, ಕಾಲೇಜಿಗೆ ಲೇಟ್ ಆಗಿದ್ದಕ್ಕೆ ಬರೋದಕ್ಕೆ ಹೊಡ್ತೇನೆ, ಅದಕ್ಕೆ ಕಾಲೇಜ್ಗೆ ಹೋಗ್ಬೇಡ. ನೀನು ಯಾವಾಕಿ ಬೋಸಡಿ ನಿನಗೆ ಹೇಳ್ದಕ್ಕಿ? ಯವ್ವ ಯವ್ವ ಯವ್ವ, ಅದೇನೋ ತಪ್ಪು ತಿಳ್ಕೊಬೇಡ. ನಿಮ್ಮ ಬಾಗಲ್ದಾಗ ಯಾರೋ ಕುಂತಿದ್ರಂತವ ಕಟ್ಟಿ ಮ್ಯಾಲ, ನೀನು ಹೊಡಿಯಾತಿದ್ದೆ ಅಂತ ಅದೆಲ್ಲ ಸೌಂಡು ಕೇಳೈತೆ. ಆ ಕಿಡಿ ಊರೆಲ್ಲ ಟಾಮ್ ಟಾಮ್ ಮಾಡ್ಯಾಳ. ಅದಕ್ಕೆ ನಾ ಏನು ಹೇಳಕ್ ಬಂದಾನಂದ್ರೆ, ನನ್ನ ಕಡೆ ಒಂದು ಒಳ್ಳೆ ಸಂಬಂಧ ಐತಿ, ಮಸ್ತ್ ಐತಿ ಸಂಬಂಧ, ಚಲೋ ಆಸ್ತಿ, ಚಲೋ ಎಲ್ಲ ಚಲೋ ಮನ್ತಾನ ಐತಿ. ಅದಕ್ಕೆ ನೀವೇನು ನಿಮ್ಮ ಹುಡುಗಿ ತೋರಿಸ್ತಾರನ ಅಂತ ಕೇಳಾಕಂತ ಬನ್ನಿವನ. ಏನು ನೋಡುವ ಮತ್ತೆ, ಇಲ್ಲಾಂದ್ರೆ ಅಲ್ಲಿ ಪಕ್ಕದ ಮನೆ ಪಂಕಜನ್ ಮಗಳು ಅದಾಳ, ಈಕಿ ಮಸ್ತ್ ಅದಾಳ ಹುಡುಗಿ, ಯಾಕಿನ್ ತೋರಿಸ್ಬಿಡ್ತಾನ.
ಏನು ಮದ್ವೆನಾ? ಅಲ್ಲ, ಇಷ್ಟು ಲಘು ಸಣ್ಣ ಹುಡುಗಿ ಐತಿ, ನಾ ಎಲ್ಲಿ ಮದ್ವೆ ಮಾಡ್ತೇನೆ?
ಅಯ್ಯೋ ದೇವ್ರಿ, ಈಕಿ ಮಗಾರ ನಮ್ಮ ಅವ್ವ ಹೇಳಿ ಒಪ್ಪಿಸು, ಹೆಂಗಾರ ಮಾಡು, ನಿನಗೆ 10,000 ರೂಪಾಯಿ ಕೊಡ್ತೇನೆ ಅಂದಾನ. ನನಗೆ ಗೊತ್ತಿಲ್ಲದ ಹುಡುಗನ ಮಂತಾನ ತೊಗೊಂಡು ಬಂದು ನಾ ಹೇಳಾಕತ್ತೇನಿ. ಈಗ ನೋಡ್ರೆ ನಾವ್ಯಾವಾಗ ಅಂದೀವಿ, ನಾವ್ಯಾವಾಗ ಬಿಟ್ಟಿವಿ ಅಂತಾಳಲ್ಲ. ಏನಿದು 10,000 ರೂಪಾಯಿ ಸಿಗ್ತಾವ ಅನ್ನೋ ಆಸೆಗೆ ಎಲ್ಲ ನನ್ನ ಮಾನ ಮರ್ಯಾದೆ ತಕ್ಕೊಲೇ ಏನು?
ಏನು ಯೋಚನೆ ಮಾಡಕತ್ತೆ ಇವ? ನೋಡು ಸುಮವ್ವ, ನಾ ಏನು ಯೋಚನೆ ಮಾಡತ್ತಿಲ್ಲ. ನಮ್ಮ ತಂಗಿ ಊರ ಕಡೆ ಅದ, ಅದು ನನಗೂ ಗೊತ್ತಿಲ್ಲ. ಹುಡುಗನ ಮನೆ ನಾನು ಹೋಗಿ ನೋಡಿಲ್ವ. ಮತ್ತು ಆಕೆ ಹೇಳಿದ್ದನ, ಆಕೆ ಏನಂದ್ಲು, ಹುಡುಗ ಮಸ್ತ್ ಅದಾಣ, ಮನ್ತಾನು ಚಲೋ ಐತಿ, ತಾಯಿ ಒಬ್ಬಾಕೆ ಅದಾಳ, ತಂದಿಲ್ಲ, ಒಬ್ಬಾಕೆ ತಂಗಿ ಅದಾಳ, 10 ಎಕರೆ ಹೊಲ, 2 ಮನೆ ಬಾಡಿಗೆ ಕೊಟ್ಟಾರು, ಒಂದು ಮನೆ ದೊಡ್ಡದ ಇರಾಕ ಅವ್ರಿಗೆ ಐತಿ, ಮಸ್ತ್ ಐತಿ ಮನೆ, ಎಲ್ಲ ಆಳ ಕಾಳದಾರು ಹೊಲದಾಗ ಮಾಡಾಕ, ಮನ್ಯಾಗ ಅಷ್ಟ ಇವ್ರು ಮಾಡ್ಕೊಂಡು ತಿನ್ನುವಂಗ, ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಹುಡುಗಂಗನ. ಏನೋ ಕೊಟ್ರು ತಂಗಿಗೆ 1 ಎಕರೆ ಹೊಲ ಕೊಡ್ಬೋದು, ಒಂದು ಕೊಟ್ರು ಒಂದು ಮನೆ ಕೊಡ್ಬೋದು. ಅದ್ರಾಗ ಒಂದು ಮನೆ ಒಂದು 9 ಎಕರೆ ಹೊಲ, ಒಂದು 2 ಮನೆ ಹುಡುಗಗೆ ಉಳಿತಾವು ಅಂತ ನಾ ತಿಳುವ ನನ್ನ ಮಗಳು. ಅದಕ್ಕೆ ನನ್ನ ಮಗಳ ಕಡೆ ಸಂಬಂಧ ಅಂತ ಅಂದಿರ. ಅದಕ್ಕಾಗಿ ನಾನು ಏನು ಆಯ್ತು ತಗೋ ನೋಡಿ ಹೇಳ್ತೇನೆ, ಇಲ್ಲೇ ಯಾರ ನಮ್ಮ ಊರಾಗ ಚಲೋ ಚಲೋ ಹುಡುಗಿ ನೋಡ್ಬೇ, ನನ್ನ ಹೆಸರು ಬರಬೇಕು, ಹಿಂಗೆ ಕೆಟ್ಟ ಹೆಸರು ಅದು ಬರಬಾರ್ದು ಅಂತ ಅಂದ್ವ. ಅದಕ್ಕಾಗಿ ನೀನು ಚಲೋ ಮಂತಾನಂದ್ರೆ ಪಂಕಜಕ್ಕನ ಮಗಳು ಅಷ್ಟೊಂದು ಬುದ್ಧಿ ಒಳಗೆ ಚಲೋ ಇಲ್ಲ ಆಕಿ. ಆಕಿದು ಒಂದು ಸ್ವಲ್ಪ ಹುಡುಗ ಬುದ್ಧಿ ಇದ್ದಂಗೆ ಐತೆ, ಹೇಳೋದು ಬೇಡ ಇನ್ನೊಬ್ಬರ ಮಕ್ಕಳು. ಅದಕ್ಕಾಗಿ ನಾ ಎಲ್ಲಿ ನಮ್ಮ ಸುಮೋನ್ ಮಗಳು ಚಲೋನು ಅದಾಳ, ನೋಡಕ್ಕೆ ಚಂದ ಅದಾಳ, ಅದಕ್ಕೆ ಕೇಳೋಣಂತ ಬನ್ನಿ. ಅವರು ಇನ್ನೊಂದು ಪಾಯಿಂಟ್ ಇಟ್ಟಾರಂತ. ಅಂದ್ರೆ ಪಂಕಜಾಗ ಗಂಡು ಮಗ ಇಲ್ಲಲ್ಲ, ಅವ್ರು ಏನಂದಾರಂತ, ನನ್ನ ಮಗಳನ್ನ ಆ ಮನೆಗೆ ಕೊಡೋದು, ಅವ್ರ ಮಗಳನ್ನ ಈ ಮನೆಗೆ ಕೊಡೋದು, ನನ್ನ ಮಗಳಿಗೂ ಅಲ್ಲಿ ಏನೂ ತೊಂದರೆ ಆಗಿರಬಾರ್ದು, ಅವ್ರ ಮಗಳಿಗೂ ಇಲ್ಲಿ ಏನೂ ತೊಂದರೆ ಆಗಿರಬಾರ್ದು, ಬಂಗಾರ ಹಂಗೆ ನೋಡ್ಕೋತೇನೆ ಸೊಸಿನ ಅಂತ ಹಿಂಗೆಲ್ಲ ಹೇಳಿದಾರಂತವ್ರು. ಇಂಥ ಪಾಯಿಂಟ್ ಇಟ್ಟಾರಂತವ್ರು. ಅಯ್ಯಯ್ಯ, ಹಂಗೆ ಏನಾರ ಇದ್ರೆ ಹುಡುಗಿಗೆ ಏನಾರ ಲೋಪ ಇರ್ಬೇಕದ, ಅದಕ್ಕೆ ಅವರು ಈ ಮನಿಂದ ಆ ಮನೆಗೆ, ಆ ಮನಿಂದ ಈ ಮನೆಗೆ ಅಂದಿರ್ಬೇಕವ್ರು. ನೋಡು ಹುಡುಗಿ ಬಗ್ಗೆ ವಿಚಾರ್ಸ ನೋಡು ಸುಮ್ಮವ, ಹುಡುಗಿ ಬಗ್ಗೆ ವಿಚಾರಿಸೋಂಥದ ಏನೂ ಇಲ್ಲ ಅಂತ. ಆ ಹುಡುಗಿ ಅವ್ರ ಅಪ್ಸ ಏನಂದ್ರ, ಅವ್ರ ಅಣ್ಣ ಹುಡುಗಾಟದ ಬುದ್ಧಿ, ಅವ್ನು ದುಡಿಯಾಕ ಹೋಗ್ಲಿಲ್ಲ ಅಂತ ಅವನ ಸಾಲಿ ಕಲ್ಸಿರಾತಂತ. ಆ ಹುಡುಗಿ ಯೋಚನೆ ಮಾಡಿ ತಾ ದುಡಿಯಾಕ ಹೋಗಿ ಅವ್ನ ಸಾಲಿ ಕಲ್ಸೈತಂತ. ಅವ್ರವ್ ಮನ್ಯಾಗಿಂದು ಹೊಲದಾಗಿಂದ ನೋಡ್ಕೊಂಡ್ರ ಆ ಹುಡುಗಿ ಹೊರಗಡೆ ಹೋಗಿ ಅವ್ರ ಅಣ್ಣನ ಸಾಲಿ ಕಲ್ಸಿರಂತ. ಆದ್ರೆ ಆ ಹುಡುಗಿ ಸಾಲಿ ಕಲ್ತಿಲ್ಲ. ಇದೊಂದು ಲೋಪ ನೋಡಿ, ಬೇರೆ ಏನಿಲ್ಲ. ಕರ್ಪೂರದ ಗೊಂಬೆ ಆಗೈತಂತ ಹುಡುಗಿ. ಸಾಲಿ ಅಷ್ಟ ಕಲ್ತಿಲ್ಲಲ್ಲೋ. ಸಾಲಿ ಕಲಿಲ್ಲ ಇದ್ದದ್ ಹುಡುಗಿ ನನ್ನ ಮಗ ಒಪ್ತಾನೋ ಇಲ್ಲೋ?
ನಿನ್ನ ಮಗನ ಒಪ್ಪಿ ನಾನು ಇಲ್ಲಿ ಹೇಳಿ ರೊಕ್ಕ ಕೊಟ್ಟು ಕರ್ಕೊಂಬಂದಾನ ಮಂಕದಿನ್ನಿ.
ನೋಡು ಸುಮ್ಮವ, ನೀನು ನಿನ್ನ ಮಗ ಕರ್ಕೊಂಡ ಹುಡುಗಿ ಮನೆ ನೋಡಾಕ ಹೋಗು. ಹುಡುಗಿ ಏನಾರು ನಿಂಗೆ ಪಸಂದ್ ಬಂತು, ಆಕೆ ಅವರು ಎಲ್ಲ ಒಪ್ಪಂದ ಆತಂದ್ರ ನಿಮ್ಮ ಹುಡುಗಿನವ್ರು ನೋಡಕ್ ಬರ್ತಾರು.
ಹೌದೌದು, ನೀ ಹೇಳೋದು ಬರೋಬ್ಬರ ಐತ್ವಾ, ಚಲೋನ ಹೇಳಿದ್ ನೋಡುವ, ಮಸ್ತ್ ಆತು ಬಿಡು. ಈಗ ಬೇಡ ಬೇಡ, ಯಾಕಂದ್ರೆ ಅವ್ನು ಸಾಲಿ ಕಳ್ಸೋದು ಬೇಡ, ನಾಳೆ ಹದಿಗೆಡೋದು ಬೇಡ. ಆತು, ಇಬ್ಬರದು ದಾಮ್ ಧೂಮ್ ಅಂತ ಮದುವೆ ಮಾಡಿಬಿಡೋಣಂತೆ.
ಅಲ್ಲ ಬೇ, ಹುಡುಗರ್ನು ಒಂದು ಮಾತು ಕೇಳ್ದ ಬಿಡ್ದ ನೀ ಏನು ಎಲ್ಲಕ್ಕೂ ರೆಡಿನಾಗಿ ನಿಂತಿದ್ಯಲ್ಲ.
ಸುಮ್ಕೊಂಡ್ರಲ್ಲ ಸುಮ್ಕೊಂಡ್ರು, ಮುದೋಡಿ ಆದ್ರೂ ನಿನಗೇನು ಗೊತ್ತಾಗೋದಿಲ್ಲ. ಅಲ್ಲ, ಅವ್ರ ಮಾತು ಕೇಳ್ಕೊಂತ ಕುಂತ್ರ ನಾಳೆ ತಮ್ಮ ಬಾಳೆ ತಾವ ಹಾಳು ಮಾಡ್ಕೋತಾವು. ನಾವು ಹಿರಿಯರು ಎದಕ್ಕದೇವಿ ಇಲ್ಲಿ? ನಾವು ಹೇಳಿದ್ದನ್ನ ಒಪ್ಕೋಬೇಕು, ನಾವು ಹೇಳಿದ್ದನ್ನ ಮದುವೆ ಆಗಬೇಕು. ಕರಿತಾನೆ ನನ್ನ ಮೊಮ್ಮಕ್ಕಳು, ಅವರು ಮದುವೆ ಆಕಾರ ಇಲ್ಲ ನೋಡು, ನಾನು ಕರಿತಾನೆ. ಏ ಆದಿ, ಜ್ಯೋತಿ.
ಏನಜ್ಜಿ?
ನೋಡಪ್ಪ, ಒಂದ ಚಲೋ ಮನೆತನ ಐತಂತ. ಅಲ್ಲೇ ನಿಮ್ಮ ತಂಗಿಗೂ ವರ ಸಿಕ್ಕಾನ, ನಿನಗೂ ವಧು ಸಿಕ್ಕಾಳ. ಅದಕ್ಕೆ ಇಬ್ರಿಗೂ ಒಂದ ಮನ್ಯಾಗ ಈಡು ಜೋಡು ಆಕತಿ. ಅದಕ್ಕೆ ಏನು ಮಾಡ್ಕೋತೀನಪ್ಪ ಅಂತ ಕೇಳಾಕ ಕರ್ದಿಪ್ಪ ನಾ.
ಮದ್ವೆನಾ ಅಜ್ಜಿ? ಅಯ್ಯೋ ದೇವ್ರೇ, ನಾ ಮದುವೆ ಆಗಂಗಿಲ್ಲ ಅಜ್ಜಿ. ನಾನಿನ್ನ ಓದಿ ದೊಡ್ಡ ಆಫೀಸರ್ ಆಗ್ಬೇಕನ್ನೋ ಆಸೆ ಐತೆ ನನಗೆ. ಅಂಥದ್ರಾಗ ಮದ್ವೆ ಮಾಡಿಕೊಂಡು ಮದ್ವೆ ಜಂಜಾಟ ಅನ್ನೋದು ಜಾಯ್ಮಾನ್ದಾಗ ಇಲ್ಲ.
ಅಯ್ಯೋ ಹೆಜ್ಜೊಡಗ್ಲಿ, ನೀವೇನ ನನ್ನ ಕರೆಸಿಲ್ಲ ಅವಮಾನ ಮಾಡಕ್ಕೆ ಕರ್ಸ್ಯಾನ ಏನ? ಇಲ್ಲಿ ಬಾರ ನನ್ನ ಮೊಮ್ಮಗನ. ಅಲ್ಲ, ನಿನಗೂ ಮದುವೆ ವಯಸ್ಸಾಗಿ ಏನು ಸಾಲಿ ಕಲ್ಕೊಂತ ಕುಂದಿರ್ತಿ? ನಾ ಏನು ಹೇಳ್ತಾನಂದ್ರೆ, ನೀ ಮದುವೆ ಆದಂದ್ರೆ ನಾಳೆ ನಿಂಗೆ ನೀ ಫ್ಯಾಮ್ಲಿ ಪ್ಲಾನಿಂಗ್ ಅದೇನೋ ಅಂತಾರಲ್ಪ, ಫ್ಯಾಮ್ಲಿ ಪ್ಲಾನಿಂಗ್ ಅಂತೆ, ಹ್ಞೂ ಅದನ್ನು ಮಾಡ್ಕೊನಿ. ನೀನು ಒಂದು 2 ವರ್ಷ ಆಗುತ್ತಾನ ನಿನ್ನ ಸಾಲಿನ ಕಂಟಿನ್ಯೂ ಮಾಡ, ಅದನ್ನು ಕಲಿ. ಆಮೇಲೆ ನಿಂದು ಏನು ದೊಡ್ಡ ಆಫೀಸರ್ ಹಾಕಿಲ್ಲ, ಅವಾಗ ಮಕ್ಳ ಮರಿ ಮಾಡ್ಕೊಳಂತೆ. ನಿನ್ನ ಹೆಂಡ್ತಿನ ನಿನ್ನ ಜೋಡಿ ನಿನ್ನ ಫ್ರೆಂಡ್ ಗತೆ ಕರ್ಕೊಂಡು ಅಡ್ಡಾಡು, ಆಕೆಗೂ ಎಲ್ಲ ಕಲ್ಸು. ಆ ಹುಡುಗಿಗೇನೋ ಓದಕ ಬದಕ ಬರಲ್ಲಂತ.
ಏನು ಓದಕ ಪದಕ ಬರ್ದಂಥ ಹಳ್ಳಿ ಗಮಾರಿನ ತಂದು ನನಗೆ ಕಟ್ಟಕತ್ತಾರಿ? ಇಲ್ಲ ಇಲ್ಲ, ನನಗಂತೂ ಆಗೋದಿಲ್ಲ, ನಂಗೆ ಮದುವೆ ಬೇಡ.
ಬಾರೋ ಇಲ್ಲಪ್ಪ ಬಾಯ್ಲೆ.
ಸ್ವಾಮಿ, ನಾ ಎಲ್ಲ ಮಾತಾಡ್ತೀನಿ. ಏನು ಹೇಳಜ್ಜಿ?
ಏನಿಲ್ಲ ಮೊಮ್ಮಗಳ, ಅದು ನಾ ಏನು ಹೇಳೋದು ಅರ್ಥ ಮಾಡ್ಕೊ. ಅಲ್ಲ, ನಿಮ್ಮ ಮದುವೆ ಆಗ್ಬೇಕಾರ, ಯಾಕಂದ್ರೆ ನಾಳೆ ನಿಮ್ಮ ತಂಗಿಗೂ ಚಲೋ ಮನ್ತಾನ ಸಿಗ್ತತೆ, ನಿಮಗೂ ಚಲೋ ಹುಡುಗಿ ಸಿಗ್ತಾಳೆ. ಓದಿಲ್ಲ ಅಂದ್ರೆ ನಾಳೆ ನಿಮ್ಮ ಅತ್ತಿನ ಅರ್ಥ ಮಾಡ್ಕೋತಾಳ, ನಿಮ್ಮ ಅವ್ವನ ಅರ್ಥ ಮಾಡ್ಕೋತಾಳಾಕಿ. ಎಲ್ಲ ಅರ್ಥ ಮಾಡ್ಕೊಂಡು ಮನೆ ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ತಾಳೆ. ಅದಕ್ಕೆ ಹೇಳಕತ್ತೇನೆ, ನನ್ನ ಬಂಗಾರಲ್ಲ ನೀ, ನನ್ನ ಮುದ್ದಿನ ಮೊಮ್ಮಗಲ್ಲ, ಒಪ್ಕೋಪ. ಯಾಕಂದ್ರೆ ನಿಮ್ಮ ತಂಗಿ ಜೀವನ ನೋಡ್ಬೇಕಂತಂದ್ರೆ ನೀವು ಒಪ್ಕೊಳ್ಳೇಬೇಕು.
ಆತು, ನನ್ನ ತಂಗಿ ಜೀವನ ಚಂದ ಇರ್ತದಂದ್ರೆ ನಾ ಆಕೆಗಾಗಿ ಏನು ಮಾಡಕ್ಕೆ ತಯಾರಿರ್ತಾನೆ. ಆಯ್ತು, ಆಕಿದು ಮದುವೆ ಮಾಡ್ತಾರಂದ್ರೆ ನಾನು ಆಕೇನಿ, ಏನಿದಿಲ್ಲ, ನನ್ನ ತಂಗಿನ ನನಗೆಲ್ಲ. ಆಕಿ ಮದ್ವೆ ಸಂಬಂಧ ನನಗೂ ಹುಡುಗಿ ನೋಡ್ತೀರಂದ್ರೆ ನನ್ನ ಮದ್ವೆಗೆ ಒಪ್ಕೊಂಡೇನಿ. ಆಯ್ತು ತಗೋ.
ಒಪ್ಕೊಂಡ್ಯಾ ಆದಿ? ಒಪ್ಕೊಂಡೇನೋ?
ಹಾಂ ಅಮ್ಮ, ನನ್ನ ತಂಗಿನೇ ನನಗೆಲ್ಲ. ಅವತ್ತು ನೀನು ಅಷ್ಟು ಬಡ್ದು ಅವಳು ರೂಮ್ನಾಗ ಹಾಕಿದ್ಮೇಲೆ ನಾನು ಯಾಕಾರ ಬಂದು ನಿನ್ನ ಮುಂದೆ ಹೇಳೋಳು ಹೊಡ್ಸಿದ್ನೋ ಅನ್ನೋ ಅಷ್ಟು ನಂಗೆ ದುಃಖ ಆಗೈತಿ. ನನಗೆ ಅವಳ ಮದ್ವೆ ಮಾಡಿ ನೀವು ಕೊಡ್ತೀರಿ ಚಲೋ ಮನೆಗೆ ಅಂದ್ರೆ ನಾನು ಆ ಮನೆಯಿಂದ ಹುಡುಗಿ ತರಕ್ಕೇನಿಲ್ಲ, ನಂಗೆ ತೊಂದ್ರೆನೂ ಏನಿಲ್ಲ. ಆಯಿತು, ಆಕಿಗೋಸ್ಕರ ನಾನು ಒಪ್ಕೋತಾ ಇದ್ದೀನಿ. ಆದ್ರೆ ಆಕಿನೂ ಒಂದು ಮಾತು ಕೇಳಲ್ಲ, ಮದುವೆ ಯಾಕೆ ಇಲ್ಲ ಅಂತ ನನಗೆ ಕೇಳ್ದಂಗೆ.
ಆಕಿನ ಕೇಳೋ ಅವಶ್ಯಕತೆನೇ ಇಲ್ಲ. ಆಕಿಗೆ ನಾವು ಯಾವನ್ ಮಾಡಿ ಕೊಡ್ತೀವಲ್ಲ ಅಲ್ಲಿ ದಾಟಿ ಹೋಗೋದಷ್ಟೇ ಆಕಿ ಕರ್ತೇವೆ. ನಾವೇನು ಆಕಿನ ಭಾಳ ಹಾಳಾಗ್ಲ ಅಂತ ಕೆಲಸ ಯಾವ ತಿರ್ಬಕಿನ ಕಟ್ಟೋಲ್ಲ. ಎಲ್ಲ ಚಲೋ ಮನ್ತಾನ ಇರೋ ಹುಡುಗನ ನೋಡಿ ಮದುವೆ ಮಾಡ್ತೇವೆ. ಆಕಿಗೆ ಅದನ್ನು ಕೇಳೋ ಅವಶ್ಯಕತೆನೇ ಇಲ್ಲ.
ನನಗೆ ಹುಡುಗ ಇಷ್ಟ ಆದಾನೋ ಇಲ್ಲ ಅಂತ ಕೇಳ್ದೆ ನನ್ನ ಮದ್ವೆ ಹೆಂಗೆ ಮಾಡ್ತೀನಿ? ನಾನು ಜೀವನ ಮಾಡ್ಬೇಕಾಗಿದ್ದು ಅಲ್ಲಿ.
ಮಗಳ, ಸುಮ್ಮನಿರು, ನೀನು ಅಳಬೇಡ. ನಿನಗಿಷ್ಟ ಇದ್ದರೆ ನೀವು ಮಾಡ್ಕೊ, ಇಲ್ಲಂದ್ರೆ ನೀನು ಮಾಡ್ಕೊಳಕ್ಕೆ ಹೋಗ್ಬೇಡ, ಆಯಿತಾ?
ನೀನೇನು ಆಕಿಗೆ ಸಮಜಾಯಿಸಿ ಕೊಡೋದು, ಆಕಿ ಮದ್ವೆ ಮಾಡ್ಕೊಂಡ್ರೆ ನಮ್ಮ ಮನೇಲಿ ಇರೋದಂತ, ಇಲ್ಲಂದ್ರೆ ನಮ್ಮ ಮನೆ ಬಿಟ್ಟೆಯಲ್ಲಿ ಬೇಕಾದಲ್ಲಿ ಹೋಗ್ಲಪ್ಪ, ನಾವು ಕೈ ಬಿಟ್ಬಿಡ್ತೇವೆ.
ಅಜ್ಜಿ, ನೀನು ಈ ರೀತಿ ಮಾಡ್ತಾ ಇದೀಯ? ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ. ನನ್ನ ಮನೆಗೆ ಮಹಾಲಕ್ಷ್ಮಿ ಬರ್ಲು ಅಂತ ನನ್ನನ್ನು ಬಹಳ ಪ್ರೀತಿಸ್ತಿದ್ದೆ. ಈಗ ಯಾರು ಗೊತ್ತಕ್ಕೂ ಇರದೆ ಅಂತಾರ ಮನೆಗೆ ನನ್ನನ್ನು ಕೊಟ್ಟು ಕಳಿಸ್ತೀಯಾ?
ನೀ ನನ್ನ ಮೊಮ್ಮಗಳ, ನೀ ಮಾಡಿರೋ ತಪ್ಪಿಗೆ ನಂಗೆ ಸಿಟ್ಟೈತಿ. ಆದ್ರೆ ನಾ ಗೊತ್ತಕ್ಕೂ ಇದ್ದಂಥ ತಿಳಿದಂಥ ಮನೆಗೆ ಕೊಡೋದಿಲ್ಲ, ಚಲೋ ಮನೆತನಕ ಕೊಡ್ತೇನೆ. ಇನ್ನ ನಿಮ್ಮ ಮನೆಗೆ ಓದ್ಲೇರೋ ಹುಡುಗಿನ ತಂದು ಕಟ್ಟಾತೀನಿ ನಿನ್ನ ಸಂಬಂಧ. ಈಗ ನಿನಗೆ ಓದಿರೋಂಥ ಚಲೋ 10 ಎಕರೆ ಹೊಲ, 2 ಮನಿ ಎಲ್ಲ ಇರೋಂಥ ಹುಡುಗನ ನಿನಗೆ ತಂದು ಕಟ್ಟಾತೀನಿ. ಎಲ್ಲ ಬರಬ್ಬರ ಐತಲ್ಲ?
ನಂಗೆ ಆಸ್ತಿ ಬೇಡ, ಹುಡುಗನ ಗುಣ ಚಲೋ ಇರಬೇಕು.
ಎಲ್ಲ ಇರ್ತದ ತಗೋ, ಕುರಾನ ಚಲೋ ಇರ್ತೈತಿ, ಎಲ್ಲ ಇರ್ತೈತಿ. ಒಪ್ಕೊಳ್ಳೋದಷ್ಟು ಮಾಡ್ಬೇಕು, ಒಪ್ಕೊಂಡು ಮದುವೆ ಆಗ್ಬೇಕು ಅಷ್ಟ.
ನೋಡುವ, ಬೇಜಾರು ಮಾಡ್ಕೋಬೇಡ ಮಗಳ. ನಿನ್ನಾಗ ಒಳ್ಳೇದಾಗೋದ ತಂದೆ ತಾಯಿ ಕರ್ತವ್ಯ ಇರ್ತೈತಿ. ಯಾಕಂದ್ರೆ ನಿನ್ನ ಬಾಳೆ ಹಾಳು ನಾವು ಮಾಡಕ್ಕೆ ನಿಂದ್ರಲ್ಲ. ನಾಳೆ ಗಂಡ ಮನೆಗೆ ಏನೇ ಜಗಳ ಬರಲಿ ಏನೇ ಬರಲಿ ನಾವು ಬರಕ್ಕೆ ನಿಂದಿರ್ತೇವೆ. ಅದೇ ನೀವು ಇಷ್ಟಪಟ್ಟಲ್ಲಿ ಮಾಡ್ಕೊಂಡಲ್ಲಿ ನಮಗೆ ಕೇಳೋ ಹಕ್ಕು ಇರೋದಿಲ್ಲ, ಅದನ್ನ ವಿಚಾರಿಸೋಕ್ಕೂ ನಮ್ಗೆ ಯಾವ ಇದು ಇರೋದಿಲ್ಲ. ಅದಕ್ಕೆ ನಾನು ಏನು ಹೇಳೋದಂದ್ರೆ, ನಾವು ನೋಡ್ದಲ್ಲಿ ಮಾಡ್ಕೋ. ನಿನ್ನ ಇಷ್ಟು ಸುಖವಾಗಿ ಬೆಳೆಸಿದೀವಂದ್ರೆ ಹೋಗಿ ಕಟಕರ್ ಕೈಯಾಗ ಕೊಡೋಕೆ ನಮ್ಗೇನಿದೇನವ ಇಲ್ಲ. ಚಲೋ ಮನ್ತನಕ್ಕೆ ನೋಡಿ ನೀನು ಚಂದ ನಮಗೆ ಇರುವಂಗೆ ಮಾಡಿ ಕೊಡ್ತೀವಿ ಮಗಳ. ಒಪ್ಕೋ ಮಗಳ. ಆಯ್ತು, ನಿಮ್ಮ ಇಷ್ಟ ನನ್ನ ಇಷ್ಟ, ನೀವೇನಂತೀರ ಅದನ್ನೇ ಮಾಡಿ. ಆಯ್ತು, ಒಪ್ಕೊಂಡಿದ್ದೀನಿ ನಾನು.
ನಾನು ನಮ್ಮ ತಂಗಿ ಇಬ್ಬರು ಮದುವೆಗೆ ಒಪ್ಕೊಂಡಿದ್ದೇವೆ. ನಡೀರಿ, ಎಲ್ಲಿ ನೋಡೋಣ ಅಂತೀರಾ? ನಾನೇ ಬರ್ತೀನಿ. ನನ್ನ ತಂಗಿ ಜೀವನ ಚೆನ್ನಾಗಿರ್ಬೇಕು ಅಷ್ಟೆ.
ಆಯ್ತಲ್ಲ, ಇನ್ನೇನು ನನ್ನ ಮೊಮ್ಮಕ್ಕಳು ಎರಡು ಒಪ್ಕೊಂಡು ಬರ ಬಾ. ನನ್ನ ಮೊಮ್ಮಗಳ ಒಪ್ಕೊಂಡಿಲ್ಲ, ಈಗ ನಾನು ನನ್ನ ಮೊಮ್ಮಗಳಂತ ಕರಿತೀನಿ ಬಾ. ಚಿಂತೆ ಮಾಡಬೇಡ ನನ್ನ ಮೊಮ್ಮಗಳ, ನಿನಗೆಲ್ಲ ಚಲೋದ ಮಾಡ್ತೀವಿ ನಾವು. ಏನು ಒಪ್ಕೊಂಡಿಲ್ಲ ಅಷ್ಟೇ ಸಾಕು. ಏನು ಖುಷಿಯಾಗಿರು ನನ್ನ ಮೊಮ್ಮಗಳ.
ಜ್ಯೋತಿ ಬಾ, ಒಳಗೆ ಹೋಗೋಣ.
ಯವ್ವ, ನೀ ಬಂದದ್ದು ಭಾಳ ಚಲೋ ಆತು ನೋಡವ್ವ. ಈಗ ನಿನ್ನ ಹುಡುಗಿ ಮನ್ತನ ತೋರ್ಸಕ್ಕೆ ನೀ ಬರ್ತೀಯಾ ಅಥವಾ ನಿಮ್ಮ ತಂಗಿ ಬರ್ತಾಳ, ನಿನ್ನ ಮಗಳು ಬರ್ತಾಳ?
ಅಲ್ಲಿ ಮನ್ತಾನ ಇರೋದು ನಮ್ಮ ತಂಗಿ ಹೇಳ್ತಾನ. ಆಮೇಲೆ ಆ ಊರಿಗೆ ನಮ್ಮ ತಂಗಿ ನನ್ನ ಮಗಳನ್ನ ಕೊಟ್ಟೇವಿ, ನನ್ನ ಮಗಳಿಗೆ ಆ ಮನೆ ಪರಿಚಯ ಭಾಳ ಐತಂತ. ಹಿಂಗಾಗಿ ಅದಕ್ಕೆ ನಾ ಏನಂತೇನಂದ್ರೆ ನನ್ನ ಮಗಳ ಬರ್ತಾಳೆ, ಇಲ್ಲಾಂದ್ರೆ ನಾನೇ ಬರ್ತಿದ್ನೆ. ನನಗೆಲ್ಲ ಎಲ್ಲಿ ಬಾ ಅಡ್ಡಾಡಕ್ಕೆ ಆಗಂಗಿಲ್ಲ, ವಯಸ್ಸು ಬೇರೆ ಆಗೈತಿ. ಅದಕ್ಕೆ ನನ್ನ ಮಗಳ ಬರ್ತಾಳೆ, ಆಕಿನ ಕರ್ಕೊಂಡು ಹೋಗ್ರಿ.
ಏ ಊರು ಸುಮ್ಮಿ, ಇನ್ನಾರ ಹೋಗ, ಖುಷಿಗ್ಯಾರ ಚಾ ಚುಮ್ಮರಿ ತೊಗೊಂಬರುವ, ಆಕಿಗೂ ಅಷ್ಟು ಚುಮ್ಮರಿ ಚಾ ಕೊಡು.
ತೊಗೊಂಬರವ ಸುಮ್ಮವ, ಬಾಯಾಗ ಸಕ್ಕರೆ ಹಾಕೊಂತೆ ಮಕ್ಕಳು ಮದುವೆಗೆ ಒಪ್ಕೊಂಡಾರ. ಆತ್ರಿ ಚಿಗವ್ರ, ಹೋಗಿ ತೊಗೊಂಬರ್ತೇನೆ ನಮ್ಮ ಅತ್ತಿಗೆ. ನಿಮಗೆ ಚಾ ಚುಮ್ಮರಿ ಫಿಕ್ಸ್.
ಯವ್ವ, ಆದರೂ ಒಂದು ಮಾತು ವಿಚಾರಿಸೋದಿತ್ವ ಮಕ್ಕಳನ್ನ ಅಲ್ಲಿ ಮನೆತನನ ಹಿಂಗೆ ದಡಕ್ಕಂತ ದುಡುಕಿ ನಾಳೆ ನಿರ್ಧಾರ ಅವಕ್ಕೇನಾದ್ರು ತೊಂದರೆ ಆಗೋದು ಬ್ಯಾಡ ಅಂತೇನೆ ನಾನು.
ನೋಡ್ರಿ ವಿಠಲಣ್ಣಾರ, ನೀವೇನು ವಿಚಾರಿಸ್ಬೇಕಾಗಿಲ್ಲ, ಅಷ್ಟು ಒಳ್ಳೆ ಮಂತಾನ ಐತ್ರಿ, ಅರ್ಥ ಮಾಡ್ಕೊರಿ ವಿಠಲಣ್ಣಾರ.
ಅರ್ಥ ಮಾಡ್ಕೊಳ್ಳ, ಚಲೋ ಮಂತಾನಿಲ್ಲ ಅಂದ್ರೆ ಬಿಟ್ಟು ಬಿಡುನು. ಎಲ್ಲ ಉತ್ತಾರ ಪತ್ತಾರ ಕಾಗದ ಪತ್ರ ಎಲ್ಲ ನೋಡೋನು. ನಮ್ಗೇನು ಹಂಗೆ ಕೊಡಾಕೇನು ಹುಚ್ಚರ ನಾವು? ಎಲ್ಲ ನೋಡಿ ಮಂತಾರ ಆಜು ಬಾಜು ಕೇಳಿ ನಮ್ಮ ಮಕ್ಕಳನ್ನ ಕೊಡೋನು. ಸುಮೇರು ಸಣ್ಣ ವಯಸ್ಸಾಗ ಮದುವೆ ಮಾಡಿರ ಲಘು ಲಘು ಮಕ್ಳಾಕವು, ಅವತುರ್ಸು ಎತ್ತರ ಅವು ಬೆಳಿತಾವು, ನಾ ಜೀವನ ದಾಟಿ ಹೋಗ್ಬಿಡ್ತೈತಿ. ಇಲ್ಲಿ ಕಾಲೇಜು ಪಾಲೇಜು ಅಂತ ಅವು ನಿಂಬಲ್ಲಿ ಅಡ್ಡಾಡಿ, ಇವ್ರು ನಿಂಬಲ್ಲಿ ಅಡ್ಡಾಡಿ, ಇವ್ ನೀ ಯಾವಕಿನೋ ನೋಡೀನಿ, ಇದೆಲ್ಲ ಯಾಕೆ ಬೇಕು?
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೇನಿ. ಏನಂತಂದ್ರೆ ನೋಡಿ, ಈಗ ನಮ್ಮ ಮನೆತನದ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಒಳಗೆ ತಿಳಿಸಿ. ಒಂದೇ ನೀಲಂದೊಂದೇ ತೋರಿಸ್ಕೊಂತ ಕುಂತ್ರೆ ಒಂಥರ ಫೀಲಿಂಗ್ ಒಳಗೆ ಹೋಗ್ಬಿಟ್ಟಂಗೆ ಆಕೈತಿ. ಸ್ವಲ್ಪ ಹ್ಯಾಪಿಯಾಗೂ ಇರಬೇಕು, ಸ್ವಲ್ಪ ಚೇಂಜಸ್ ಆಗಿ ಇರ್ಬೇಕಂತೇಳಿ ನಾನು ಸುಮ್ಮವ್ರ ಮನೆತನ, ಗಂಗವನ ಮನೆತನ ಮತ್ತು ನೀಲನ್ ಮನೆತನ ದುಃಖದಲ್ಲೇ ಐತಿ. ಅದಕ್ಕೆ ನಮ್ಮ ಮನೆತನ ಒಂದು ಖುಷಿಲಿ ನೀವು ನೋಡಲಿ ಅನ್ನೋ ಆಸೆಕ ಇದನ್ನೊಂದು ಸ್ಟೋರಿ ಹಾಕ್ತಾ ಇದ್ದೀನಿ ಇದ್ರೊಳಗೆ. ಯಾಕಂತಂದ್ರೆ ನಿಮಗೆ ಇದು ಬೇಜಾರಾಗ್ತಾ ಇದೆ ಅಂದ್ರೆ ಕಮೆಂಟ್ ಒಳಗೆ ತಿಳಿಸಿ, ಇಲ್ಲಾಂದರೆ ಇದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ ಮೂರು ಕುಟುಂಬದ್ದು.